ನಮಸ್ಕಾರ ಸ್ನೇಹಿತರೆ, ನಾವು ಎಷ್ಟೋ ಸಾರಿ ಒಬ್ಬ ಸಿಂಗಲ್ ಹೆಣ್ಣನ್ನು ಆಕರ್ಷಿಸಲು ಯತ್ನಿಸುತ್ತೇವೆ. ಆದರೆ ನಾವು ಮಾಡಿದ ತಪ್ಪುಗಳೇ ನಮ್ಮ ಪ್ರಯತ್ನವನ್ನು ವೈಫಲ್ಯಗೊಳಿಸುತ್ತವೆ. ಈ ವಿಡಿಯೋದಲ್ಲಿ ನಾನು ನಿಮಗೆ ಸರಳ ಮತ್ತು ಪರಿಣಾಮಕಾರಿ ತಂತ್ರಗಳನ್ನು ಹೇಳುತ್ತೇನೆ, ಒಂದೇ ಒಬ್ಬ ಸಿಂಗಲ್ ಹೆಣ್ಣು ನಿಮ್ಮತ್ತ ಆಕರ್ಷಿತಳಾಗುವಂತೆ. ಈ ವಿಡಿಯೋವನ್ನು ಕೊನೆಯವರೆಗೆ ನೋಡಿ. ಒಂದು, ಆತ್ಮವಿಶ್ವಾಸವೇ ಮೊದಲ ಹೆಜ್ಜೆ. ಒಬ್ಬ ಹೆಣ್ಣನ್ನು ಆಕರ್ಷಿಸಲು ಮೊದಲು ನೀವು ನಿಮ್ಮ ಮೇಲೆ ವಿಶ್ವಾಸ ಇರಬೇಕು. ಶರೀರದ ಶೈಲಿ, ಮಾತನಾಡುವ ರೀತಿ, ನಡೆಯುವ ಶೈಲಿ ಎಲ್ಲವೂ ಆಕರ್ಷಣೆಗೆ ಪ್ರಮುಖ. ಹೆಣ್ಣುಗಳು ಸದಾ ಆತ್ಮವಿಶ್ವಾಸಿ ಪುರುಷರನ್ನು ಹೆಚ್ಚು ಇಷ್ಟಪಡುತ್ತಾರೆ. ನಿಮಗೆ ಸ್ವತಃ ನಿಮ್ಮ ಮೇಲೆ ನಂಬಿಕೆ ಇಲ್ಲದಿದ್ದರೆ ಅವಳಿಗೂ ನಿಮ್ಮ ಮೇಲೆ ನಂಬಿಕೆ ಬರೋದಿಲ್ಲ. ಎರಡು, ನೋಡೋದೇ ಮುಖ್ಯ. ದಪ್ಪಗೆ ಗೀಚಾಗಿ ಇರಬೇಡಿ. ಹೆಣ್ಣುಗಳು ಶುದ್ಧತೆ, ಸ್ವಚ್ಛತೆ ಮತ್ತು ಸೌಂದರ್ಯವನ್ನು ಪ್ರೀತಿಸುತ್ತಾರೆ. ನೀವು ನೀಟ್ಲಿ ಡ್ರೆಸ್ ಆಗಿ, ಜೂತೆ, ಪರಿಮಳ, ಕ್ಲೀನ್ ಶೇವ್ ಅಥವಾ ವೆಲ್ ಗ್ರೂಮ್ಡ್ ಲುಕ್ ಇರುವುದನ್ನು ಗಮನಿಸಬೇಕು. ನೀವು ಹೇಗೆ ತೋರುತ್ತೀರೋ ಅದು ಮುಖ್ಯ. ನಿಮ್ಮ ಮೆಟ್ಟಿಲು ಎತ್ತಿದ್ರೆ ಸಾಮಾಜಿಕ ಪ್ರಭಾವ ಕೂಡ ಹೆಚ್ಚಾಗುತ್ತೆ. ಮೂರು, ಅವಳಿಗೆ ಮನಸಾರೆ ಕೇಳಿ ಗಮನ ಕೊಡಿ. ಮಕ್ಕಳೇ, ಹೆಣ್ಣು ಮಕ್ಕಳಿಗೆ ನಾವು ಅವರನ್ನು ಎಷ್ಟು ಗಮನಿಸುತ್ತೇವೆ ಎಂಬುದೇ ಮುಖ್ಯ. ನೀವು ಒಂದು ಹೆಣ್ಣುಮಗಿಯನ್ನು ಆಕರ್ಷಿಸಬೇಕೆಂದರೆ ನಿಮ್ಮ ಮಾತಿನಲ್ಲಿ ಕೃತ್ರಿಮತೆ ಇರಬಾರದು, ತುಂಬಾ ಓವರಾಕ್ಟ್ ಮಾಡಬಾರದು. ಸರಳವಾಗಿ ನಿಜವಾಗಿಯೂ ಅವಳಿಗೆ ಏನು ಇಷ್ಟ, ಏನನ್ನು ಅವಳು ಪ್ರೀತಿಸುತ್ತಾಳೆ ಎಂಬುದನ್ನು ಕೇಳಿ. ಅವಳ ಮಾತಿಗೆ ಆಸಕ್ತಿ ತೋರಿಸಿ, ರಿಯಲ್ ಕನ್ವರ್ಸೇಷನ್ಸ್ ಮಾಡಿ. ನಾಲ್ಕು, ತಕ್ಷಣ ಪ್ರೀತಿಯಲ್ಲಿ ಬೀಳಬೇಡಿ, ಬುದ್ಧಿವಂತನಾಗಿ ಆಡಬೇಡಿ. ಹೆಣ್ಣು ಯಾರಿಗಾದರೂ ತಕ್ಷಣ ಪ್ರೀತಿ ಮಾಡೋದಿಲ್ಲ. ಅವಳಿಗೆ ಮೊದಲು ನಂಬಿಕೆ ಬರಬೇಕು. ನೀವು ಮೊದಲೇ ಪ್ರಪೋಸಲ್ ಕೊಟ್ಟು ಅಸಹ್ಯ ಮಾಡ್ಕೋಬೇಡಿ. ಮೊದಲಿಗೆ ಸ್ನೇಹ ಮಾಡೋದು, ನಂತರ ಆತ್ಮೀಯತೆ, ಆಮೇಲೆ ಭಾವನೆಗಳು ಆಡುವ ಜಾಲಕ್ಕೆ ಬಿದ್ದು ಪ್ರೀತಿಯಾಗುತ್ತೆ. ಆಗೋಷ್ಟೋ ತನಕ ಖಾಯಂ ಫ್ರೆಂಡ್ ಝೋನ್ನಲ್ಲಿ ನಿಲ್ಲದೆ ನಿಮ್ಮ ಪರ್ಸನಾಲಿಟಿ ದೊಡ್ಡದಾಗಿಸೋದು ಮುಖ್ಯ. ಐದು, ಅವಳನ್ನು ಬೌದ್ಧಿಕವಾಗಿ ಆಕರ್ಷಿಸಿ, ಇಂಟೆಲೆಕ್ಚುಯಲ್ ಅಟ್ರಾಕ್ಷನ್. ಹೆಣ್ಣು ಮಕ್ಕಳು ಸಾಮಾನ್ಯವಾಗಿ ಗಂಭೀರ ಮತ್ತು ಜಾಣಮತಿಗಳು ಆದ ಪುರುಷರನ್ನು ಇಷ್ಟಪಡುತ್ತಾರೆ. ನೀವು ಕೇವಲ ದೇಹಾತ್ಮಕ ಆಕರ್ಷಣೆಯ ಬಗ್ಗೆ ಯೋಚನೆ ಮಾಡದೆ ನಿಮ್ಮ ಚಿಂತನೆ, ಹಾಸ್ಯಬುದ್ಧಿ, ಬುದ್ಧಿವಂತಿಕೆ ಇವುಗಳ ಮೂಲಕ ಆಕರ್ಷಿಸಲು ಪ್ರಯತ್ನಿಸಬೇಕು. ಆರು, ಹಾಸ್ಯಬುದ್ಧಿ ಇರಲಿ, ದುಮ್ಮಾನಿಗಿರಬೇಡಿ. ಹೆಣ್ಣು ಮಕ್ಕಳಿಗೆ ಸ್ನೇಹಭಾವ, ಸಂತೋಷ, ಪುಳಕ, ಸಂಭ್ರಮ ತುಂಬಿದ ವ್ಯಕ್ತಿಗಳು ಇಷ್ಟ. ನೀವು ಯಾವಾಗಲೂ ಸೀರಿಯಸ್ ಫೇಸ್ ಇರಬೇಡಿ, ಕಂಪ್ಲೇಂಟ್ ಮಾಡ್ತಾ ಇರಬೇಡಿ. ಬದಲಾಗಿ ಹಾಸ್ಯಬುದ್ಧಿ ಇಟ್ಟುಕೊಳ್ಳಿ, ಆದರೆ ಕೀಳರೀತಿಯ ಹಾಸ್ಯ ಬೇಡ. ಏಳು, ಓವರಾಕ್ಟ್, ಎಕ್ಸ್ಟ್ರೀಮ್ ಇಂಪ್ರೆಸ್ ಮಾಡೋದು ಬೇಡ. ತಪ್ಪು ಇಲ್ಲದಂತೆ ಅವಳಿಗೆ ನಿಮ್ಮನ್ನ ತೋರ್ಪಡಿಸಬೇಕು. ನಿಮ್ಮ ನೈಜ ವ್ಯಕ್ತಿತ್ವ ಹೇಗಿದೆಯೋ ಹಾಗೇ ಇರಬೇಕು. ಓವರಾಕ್ಟ್ ಮಾಡೋದು, ಬೇರೆಯವರಂತೆ ತೋರ್ಪಡಿಸೋದು ಬೇಡ.
ನೀವು ಒಬ್ಬ ಹೆಣ್ಣನ್ನು ಆಕರ್ಷಿಸಬೇಕಾದರೆ ನಿಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸಿ, ಜೀವನದಲ್ಲಿ ಯಶಸ್ಸು ಸಾಧಿಸಿ, ಸ್ಫೂರ್ತಿದಾಯಕ ವ್ಯಕ್ತಿಯಾಗಿರಿ. ಆಕರ್ಷಣೆಯ ಮುಕ್ತಾಯ ಆಗೋದು ನಿಮ್ಮ ವೈಯಕ್ತಿಕ ಬೆಳವಣಿಗೆಯಿಂದಲೇ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತಾ? ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಮುಂದಿನ ಅದ್ಭುತ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ.